ಎಲ್ಲರಿಗೂ ನಮಸ್ಕಾರಗಳು. First standard Kannada worksheet, first standard Kannada question paper. ಈ ಪೇಪರ್ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕ, ಖ, ಘ, ಘ, ನ. ಫಸ್ಟ್ ಸ್ಟಾರ್ಟಿಂಗ್ ಬಿಟ್ಟ ಸ್ಥಳ ಬರೆಯಿರಿ. Fill in the missing letter. ಚ, ಛ, ಝ, ಝ, ನ. ಟ, ಠ, ಢ, ಢ, ನ. ತ, ಥ, ಧ, ಧ, ನ. ಈಗ ಸೆಕೆಂಡ್ ಕ್ವಶನ್, ಬಿಟ್ಟ ಸ್ಥಳ ತುಂಬಿರಿ. Fill in the blanks. ಇಲ್ಲಿ ಪ ಇದೆ, ಇಲ್ಲಿ ಯ, ಘ, ಟ. ಇದರಲ್ಲಿ ಕರೆಕ್ಟ್ ಆದಂಥ ಒಂದು ಅಕ್ಷರವನ್ನು ತುಂಬಿ ಒಂದು ಪದ ಕ್ರಿಯೇಟ್ ಮಾಡುವುದು. ಇಲ್ಲಿ ಕರೆಕ್ಟಾದ ಅಕ್ಷರ ಪಟ್ಟ, ಇಲ್ಲಿ ಲವಣ, ನೆಕ್ಸ್ಟ್ ಕಮಲ, ನೆಕ್ಸ್ಟ್ ಬರುವಂಥ ಅಕ್ಷರ ಏತ. ಈ ರೀತಿಯಾಗಿ. ಇನ್ನು ಹೊಂದಿಸಿ ಬರೀರಿ. Match the following. ಭ, ಭ, ಭಕ್ಕೆ ಕರೆಕ್ಟಾಗಿ ಮ್ಯಾಚ್ ಮಾಡೋದು. ಭ ಭವನ. ಥ ಅಂದರೆ ಇಲ್ಲಿರುವಂಥ ಕರೆಕ್ಟು ಅಕ್ಷರಕ್ಕೆ ಇಲ್ಲಿ ಕರೆಕ್ಟಾಗಿರುವಂಥ ಅಕ್ಷರದ ಪದವನ್ನು ಮ್ಯಾಚ್ ಮಾಡುವುದು. ತ, ತ ತಳ, ಕ ಕಥನ, ಢ ಢಣ ಢಣ, ಧ ಧನ. ಈ ರೀತಿಯಾಗಿ. ಓಕೆ, ಇನ್ನು ನೆಕ್ಸ್ಟ್ ಬರುವಂಥದ್ದು 1ರಿಂದ 10ರವರೆಗೆ ಅಕ್ಷರಗಳನ್ನು ಬರೆಯಿರಿ. ನಾನು ಪಟ್ ಪಟ್ ಬರಿತೀನಿ, ನೀವು ನೋಡ್ರಿ. 1, 2, 3, 4, 5, 6, 7, 8, 8. ಪೇಪರ ಶೇಕ್ ಆಗ್ತಾಯಿದೆ. 9, 10. ಇನ್ನು ಅಕ್ಷರದಲ್ಲಿ ಬರೆಯೋಣ. 2, 3, 4, 5, 6, 7, 8, 9. ಇವು ಒಂದನೇ ತರಗತಿ ಮಕ್ಕಳಿಗೆ ಅಮೂಲ್ಯವಾಗಿ ನಾವು ಕನ್ನಡದಲ್ಲಿ ಬರಬಹುದಾದಂಥ ಅಕ್ಷರಗಳು. ಇವನ್ನು ಕಲಿಸಲೇಬೇಕು, ಆಗ ಮಕ್ಕಳು ಬೇಗ ಕನ್ನಡ ಕಲಿಯುತ್ತಾರೆ. ಬಳ್ಳಿಗಳು, ಕ ಬಳ್ಳಿ, ಘ ಬಳ್ಳಿ, ಡ ಬಳ್ಳಿ. ಬಳ್ಳಿಗಳು ಮೀನ್ಸ್ ಬಾರಾಕಡಿ ಅಂತ ಹಿಂದಿಯೊಳಗೆ ಹೇಳ್ತಾರೆ. ಕ ಇದೆಲ್ಲ ನಾವು ಕಾ, ಕೀ, ಕಿ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ. ನೆಕ್ಸ್ಟ್ ಕೌ, ಖಂ, ಕಹ. ಈ ರೀತಿಯಾಗಿ ಕ ಬಳಿ, ಘ ಬಳಿ, ಡ ಬಳಿ ನೀವೇ ಬರೆದು ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟ್ ಬರುವಂಥದ್ದು ಇಂಗ್ಲೀಷ್ನಲ್ಲಿ ಅರ್ಥ ಬರೀರಿ. Write the meaning in English. ಜನ, ಜನಕ್ಕೆ ನಾವು ಪೀಪಲ್, ಜನಕ್ಕೆ ನಾವು people. Spelling PEOPLE, people. Next ದಣ, money, MONEY. Tiger, ಹುಲಿ, ಹುಲಿ means tiger, TIGER. ಅರಸ means king, KING, king. Deepa means lamp, LAMP, lamp. ಈ ರೀತಿಯಾಗಿ ಕನ್ನಡದ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು. ಇನ್ನು ಇಲ್ಲಿ ಬರುವಂಥದ್ದು ಹೊಂದಿಸಿ ಬರೀರಿ, ಮ್ಯಾಚ್ the following. 5, 8, 10, 15. Okay, ಈ ಥರ. ನೆಕ್ಸ್ಟು ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ, means rearrange the jumble words. ಐದಳ, ಇದನ್ನು ನೀವು ಪ್ರಿಂಟ್ ತೆಗೆದುಕೊಂಡು ಮಕ್ಕಳಿಗೆ ಮನೆಯಲ್ಲಿ ದಿನ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲಿ ಅರಸ, ಇಲ್ಲಿ ಉದಯ, ಇಲ್ಲಿ ಆಟ, ಇಲ್ಲಿ ಕಮಲ. ಸರಿ, ಸಾರಿ. ನೆಕ್ಸ್ಟ್ ಅಕ್ಷರಗಳನ್ನು ಬಿಡಿಸಿ ಬರೀರಿ ಅಂದರೆ ಸ್ಪ್ಲಿಟ್ ಆ್ಯಂಡ್ ರೈಟ್. ಸ ಪ್ಲಸ್ ರ. ನೆಕ್ಸ್ಟ್ ಮರ, ಮ ಕೂಡಿಸಿರುವಂಥ ಅಕ್ಷರಗಳನ್ನು ಬಿಡಿ ಬಿಡಿ ಮಾಡಿ ಬರೆಯುವುದು. ಇಲ್ಲಿ ಊಟ, ಉ ಪ್ಲಸ್ ಟ, ಆಟ, ಆ ಪ್ಲಸ್ ಟ, ಆಟ. ಈಗ ನೆಕ್ಸ್ಟ್ ಬರುವಂಥ ಲಾಸ್ಟ್ ಒಂದು ಕ್ವಶನ್ ಏನಂದರೆ ಅಕ್ಷರಗಳನ್ನು ಉಪಯೋಗಿಸಿಕೊಂಡು ಪದ ರಚಿಸಿ. ಈ ಅಕ್ಷರಗಳನ್ನು ಉಪಯೋಗಿಸಿಕೊಂಡು ನಾವು ಪದ ಬರೆಯೋದು. ರಸ, ಒಂದನೇ ಅಕ್ಷರ ರಸ. ನೆಕ್ಸ್ಟ್ ಅ ರಸ. ಈ ರೀತಿಯಾಗಿ ಈ ಅಕ್ಷರಗಳನ್ನು ಉಪಯೋಗಿಸಿಕೊಂಡು ಪದ ಬರೆಯೋದು. ನೆಕ್ಸ್ಟ್ ಪಟ, ಸಣ್ಣ ಮಕ್ಕಳಿಗೆ ಇದು ಗೊತ್ತಾಗೋದಿಲ್ಲ, ನಾವು ಕಲಿಸ್ತಾ ಹೋದರೆ ಅವರು ಕಲಿತಾರೆ. ನೆಕ್ಸ್ಟ್ ಮನೆ. ನೆಕ್ಸ್ಟ್ ಊದ ಯ, ಯ ಇಲ್ಲ ಇಲ್ಲಿ, ಊದ ಅಷ್ಟ ಇದೆ, ಯ ಇಲ್ಲ. ಈಗ ಯಾವ್ದು ತಗೋಣ, ನೀವೇ ಕ್ರಿಯೇಟ್ ಮಾಡಿ ಹೊಸ ಹೊಸ ಪದ. ಸರ, ಈಗ ಸರ, ಸ ರ ಸರ. ನೆಕ್ಸ್ಟ್ ಪಟ ಆಯಿತು, ಮಠ ಬರೋದಿಲ್ಲ. ಈ ರೀತಿ ನೀವೇ ಕ್ರಿಯೇಟ್ ಮಾಡಿ. ನಿಮಗೂ ಕೂಡ ಈ ಕನ್ನಡ ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ತುಂಬ ಇಂಪಾರ್ಟೆಂಟ್ ಆದಂಥ worksheet ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.